ಹನುಮಂತಣ್ಣ ಭಾಳ ಬಡತನದ ಬಂದಾನ. ಅವನ ಧ್ವನಿ ಚೆನ್ನಾಗಿರೋದಕ್ಕೆ zee sarigamapa ಹೋಗಿದ್ರು. ಅವನ ಹಾಡು ಎಲ್ಲರೂ ಮೆಚ್ಚಾರ, ಇಡೀ ಕರ್ನಾಟಕನ ಮೆಚ್ಚೈತಿ ಅವನ ಹಾಡ. ಅಲ್ಲಿಂದ ಈ ಬಿಗ್ ಬಾಸ್ಗೆ ಬರೋವರೆಗೂ ಈ ಗ್ಯಾಪ್ನಾಗ ಹನುಮಂತ ಉದ್ಧಾರ ಆಗ್ಯಾನ ಅಂತ ನಮ್ಗೆ ಎಲ್ಲಿ ಕಾಣ್ ಬರಲಿಲ್ಲ. ಇದು ನಮ್ಮ ಒಬ್ಬರಿಗೆಲ್ಲ, ಇಡೀ ಕರ್ನಾಟಕ ಜನತೆಗೆ ಗೊತ್ತು. ಹಿಂಗಾಗಿ ಇಲ್ಲಿ ಏನು ನಡೀತಿದೆ ಅನ್ನೋದು ಯಾರಿಗೆ ಅರ್ಥ ಆಗ್ತಾ ಇಲ್ಲ. ಕರ್ನಾಟಕ ಜನತೆ ಹನುಮಂತಣ್ಣಗ ವೋಟ್ ಮಾಡ್ತಾರ ಅನ್ನೋದು ಪಕ್ಕಾ ಗೊತ್ತೈತಿ. ಇನ್ನೊಂದು ಮಾಹಿತಿ ಪ್ರಕಾರ ಸೀರಿಯಲ್ ಆ್ಯಕ್ಟರ್ನ ವಿನ್ ಮಾಡ್ತಾರನ್ನೋ ಸುದ್ದಿ ಕಂಡು ಬಂದೈತಿ. ಸೀರಿಯಲ್ ಆ್ಯಕ್ಟರ್ನ ಗೆಲ್ಲಿಸಿದ್ರ ಹನುಮಂತಣ್ಣ ಹೆಂಗೆ ಗೆದ್ದು ಬರ್ತಾನಂತ ನಮ್ಮ ವಿಚಾರ. ಕನ್ನಡಕ ಹನುಮಂತಣ್ಣ ಹೋದ, ಅವನಿಗೆ ಅಲ್ಲೆಲ್ಲಿ ಒಳ್ಳೇದಾಗೈತೆ ಅಂತ ನಮಗೇನು ಅಷ್ಟೊಂದು ಏನು ಅನಿಸಿಲ್ಲ. ಇವಾಗ ಬಿಗ್ ಬಾಸ್ಗೆ ಹೋಗ್ಯಾನ, ಅಲ್ಲಿ ಹಂಗೆ ಆಗಬಾರ್ದು ಅಂತಂದು ಹೇಳ್ತೇವೆ ನಾವು ನಿಮ್ಮಲ್ಲಿ. ಆದಷ್ಟು ಜನ ಹನುಮಂತನ ಅಭಿಮಾನಿಗಳು ಎಚ್ಚೆತ್ಕೊಂಡು ಹನುಮಂತಣ್ಣಗೆ ಜಾಸ್ತಿ ಪ್ರಮಾಣದಾಗ ವೋಟ್ ಮಾಡ್ಬೇಕು. ಹಂಗಾದ್ರೆ ಮಾತ್ರ ಗೆಲ್ಲಕ್ಕೆ ಸಾಧ್ಯ ಐತಿ. ಹನುಮಂತಣ್ಣ, ನಾವೆಲ್ಲ ಸಪೋರ್ಟ್ ಅದಾವಿ, ನಮ್ಮ ಕೈಲಾದಷ್ಟು ಸಪೋರ್ಟ್ ಮಾಡ್ತೇವೆ. ನೀನಾ ಗೆದ್ಬಾ, ಆ ದೇವ್ರ ಇಚ್ಛೆ ಇದ್ದಂಗೆ ಆಗಲಿ.